Good morning friends. ಇವತ್ತು ಈಗ ನಾನು verbs ಅಥವಾ ಕ್ರಿಯಾಪದಗಳನ್ನು ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ನಾನು ನಿನ್ನೆ ಫೈನೈಟು verbs ಬಗ್ಗೆ ಹೇಳಿದ್ದೆ. ಈಗ ಇವತ್ತು ನಾನು ಇನ್ಫೈನೈಟು verbs ಬಗ್ಗೆ ಹೇಳ್ತಾ ಇದ್ದೀನಿ. ಫೈನೈಟು verbs ಅಂದರೆ ವರ್ತಮಾನ ಕಾಲ, ಸಾರಿ, ಫೈನೈಟು ವರ್ಬ್ಸಲ್ಲಿ ಮೂರು ಅಂದರೆ ತ್ರೀ ಪ್ರಕಾರಗಳಿವೆ. ಅವುಗಳಲ್ಲಿ ಪ್ರೆಸೆಂಟ್ ಟೆನ್ಸು ಅಂದರೆ ವರ್ತಮಾನ ಕಾಲ, ಪಾಸ್ಟ್ ಟೆನ್ಸ್ ಅಂದರೆ ಭೂತಕಾಲ, ಫ್ಯೂಚರ್ ಟೆನ್ಸ್ ಅಂದರೆ ಭವಿಷ್ಯತ್ ಕಾಲ ಅಂತ ಹೇಳಿದ್ದೆ ನಿನ್ನೆ. ಇವತ್ತು ನಾನು ಈಗ ಇನ್ಫೈನೈಟು verbs ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ಫೈನೈಟು ವರ್ಬ್ಸಲ್ಲಿ ಪ್ರೆಸೆಂಟ್ ಪಾರ್ಟಿಸಿಪಲ್ಲು, ಪಾಸ್ಟ್ ಪಾರ್ಟಿಸಿಪಲ್ಲು, ಹಾಗೆ to infinitive, to infinitive or to verb. ಅಂದರೆ ಟು ವರ್ಬು ಬಂದರೆ ಅದು ಇನ್ಡೆಫಿನೆಟು verbs ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕ್ಷಮಿಸಿ, ಸಾರಿ, ಇನ್ಡೆಫಿನೆಟ್ verbs ಆಗಬೇಕಿತ್ತು, ಇನ್ಫಿನೈಟ್ ಅಂತ ಇದೆ, ಸಾರಿ ಕ್ಷಮಿಸಿ, ಆ್ಯಕ್ಚುಲಿ ಇನ್ಡೆಫಿನೆಟ್ verbs ಆಗಬೇಕಾಗಿತ್ತು, ಕ್ಷಮಿಸಿ. ಇನ್ನು ಫೈನೈಟು ವರ್ಬ್ಸಲ್ಲಿ ಕೂಡ ತ್ರೀ ಕಾಲಗಳಿವೆ, ಅಂದರೆ ತ್ರೀ ಟೆನ್ಸಸ್ ಇವೆ. ಇದರಲ್ಲಿ ಪ್ರಾರಂಭದಲ್ಲಿ ಪ್ರೆಸೆಂಟ್ ಪಾರ್ಟಿಸಿಪಲ್ಲು, ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ಲು, ಮುಂದುವರೆದು ಟು ವರ್ಬ್ ಆರ್ ಅಥವಾ ಟು ಇನ್ಫಿನಿಟಿವ್ ಅಂತಿದೆ. ಇಲ್ಲಿ ಹೇಳುವ ತಿಳಿಸುವ ಮೂರು ಕಾಲಗಳಿವೆ. ಮೂರು ಕಾಲಗಳನ್ನು ಹೇಗೆ ನಾವು ವರ್ಬ್ಸಾಗಿ ಹೇಳ್ಬೇಕಂತ ಇನ್ಮೇಲೆ ಹೇಳ್ತೀನಿ. ಇದಕ್ಕೋಸ್ಕರ ನಾನು ಮೂರು ಕಾಲಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ನೀವು ನಿನ್ನೆ ಹೇಳಿದ present tense, past tense, future tense ಬಗ್ಗೆ ಗೊತ್ತಾಗಿದ್ರೆ ಇವತ್ತು ಪ್ರೆಸೆಂಟ್ ಪಾರ್ಟಿಸಿಪಲ್ಲು, ಪಾಸ್ಟ್ ಪಾರ್ಟಿಸಿಪಲ್ಲು ಹಾಗೆ to verb or to infinitive ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಡೂಯಿಂಗ್ ಅಂತ ಇದೆ, ವರ್ಬ್ ಇದೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ಲಿ ಡನ್ ಅಂತ ಆಗುತ್ತೆ. ಟು ವರ್ಬಲ್ಲಿ ಅದು ಟು do ಅಂತ ಆಗುತ್ತೆ. ಹಾಗೆ ಮುಂದಿನ ವರ್ಬು ವರ್ಬ್ ಅಂತ ಹೇಳಿ ಮುಂದಿನ ವರ್ಬಲ್ಲಿ ಕಮ್ ಅಂತ ಇದೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ, ಸಾರಿ, ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಕಮ್ಮಿಂಗ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಕಮ್ ಅಂತ ಆಗುತ್ತೆ. ಟು ವರ್ಬು ಆರ್ ಟು ಇನ್ಫಿನಿಟಿವಲ್ಲಿ ಟು ಕಮ್ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಮುಂದಿನ ವರ್ಬು ಅದು ಪ್ಲೇ ಅಂತಿದೆ. ಇಲ್ಲಿ ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಪ್ಲೇಯಿಂಗ್ ಅಂತ ಹೇಳ್ಬೇಕಾಗುತ್ತೆ. ಹಾಗೆ ಬರಬೇಕು ಕೂಡ. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಪ್ಲೇ it ಅನ್ಬೇಕು. ಅಂದರೆ ಟು ವರ್ಬು ಮುಂದೆ ನೋಡೋಣ. ಟು ವರ್ಬನ್ನು ಅಥವಾ ಟು ಇನ್ಫಿನಿಟಿವಲ್ಲಿ ಟು ಪ್ಲೇ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದೆ ನಾನು ಹೇಳ್ತಾ ಇದ್ದೆ ಮುಂದಿನ ವರ್ಬು ಕಟ್ಟು, ಕಟ್ ಅಂದರೆ ಕತ್ತರಿಸು ಅಂತ ಹೇಳಿದ್ದೆ. ಈಗ ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಕಟ್ಟಿಂಗ್ ಅಂತ ಇದೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಕಟ್ ಅಂತ ಇದೆ, ನೋಡ್ಕೊಳ್ಳಿ.
ಪಾಸ್ಟ್ ಪಾರ್ಟಿಸಿಪಲ್ ಆದಮೇಲೆ ಟು ವರ್ಬ್ ಇದೆ, ಆರ್ ಟು ಇನ್ಫಿನಿಟಿವ್ ಇದೆ. ಅಲ್ಲಿ ಕೂಡ ವರ್ಬು ಟು ಕಟ್ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳಿದೆ. ಮುಂದಿನ ವರ್ಬು ಹ್ಯಾವಿಂಗ್ ಅಂತಿದೆ. ನಾನು ನಿನ್ನೆ ಹ್ಯಾಸ್ ಬಗ್ಗೆ ಹೇಳ್ತಾ ಇದ್ದೆ. ಇಲ್ಲಿ ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಹ್ಯಾವಿಂಗ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹ್ಯಾಡ್ ಅಂತ ಆಗುತ್ತೆ. ಟು ವರ್ಬು ಆರ್ ಟು ಇನ್ಫಿನಿಟಿವಲ್ಲಿ ಟು have ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವರ್ಬು have ಅಂತ ನಿನ್ನೆ ಹೇಳಿದ್ದೆ. ಇವಾಗ ನಾನು ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಹ್ಯಾವಿಂಗ್ ಅನ್ಬೇಕಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಹ್ಯಾಡ್ ಅನ್ಬೇಕು. ಹ್ಯಾಡ್ ಅಂದರೆ ಹೊಂದಿದೆ ಅಂತ ಆಗುತ್ತೆ. ಟು ವರ್ಬು ಆರ್ ಟು ಇನ್ಫಿನಿಟಿವಲ್ಲಿ ಕೂಡ ಟು have ಅಂತ ಹೇಳ್ಬೇಕಾಗುತ್ತೆ. ಮುಂದುವರೆದು ಮುಂದಿನ ವರ್ಬು ಆ್ಯಮ್ ಇದೆ, ನಿನ್ನೆ ಹೇಳಿದ್ದೆ. ಈಗ ಪ್ರೆಸೆಂಟ್ ಪಾರ್ಟಿಸಿಪಲ್ಲಿ ಬೀಯಿಂಗ್ ಅಂತ ಆಗುತ್ತೆ. ಬೀಯಿಂಗ್ ಅಂದರೆ ಅರ್ಥ ಮುಂದೆ ಹೇಳ್ತೀನಿ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಬೀನ್ ಅಂತ ಆಗುತ್ತೆ, ಬೀನ್ ಅಂತ ಆಗುತ್ತೆ. ಟು ವರ್ಬಲ್ಲಿ ಹೇಳ್ಬೇಕಾದ್ರೆ ಟು ಬಿ ಅಂತ ಆಗುತ್ತೆ, ಟು ಬಿ ಅಂತ ಆಗುತ್ತೆ. ಮುಂದುವರೆದು ಇನ್ನು ಹೇಳಿದ್ದೆ ವರ್ಬು ಆರ್ ಅಂತ ಹೇಳಿದ್ದೆ. ಈಗ ಅದು ಪ್ರೆಸೆಂಟ್ ಪಾರ್ಟಿಸಿಪಲ್ಲಿ ಬೀಯಿಂಗ್ ಅಂತ ಆಗುತ್ತೆ, ಬೀಯಿಂಗ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಬೀನ್ ಅಂತ ಆಗುತ್ತೆ. ಹಾಗೆ ಟು ವರ್ಬ್ ಅಂತ ಹೇಳ್ಬೇಕಾದ್ರೆ ಟು ಬಿ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತೀನಿ. ಇನ್ನೊಂದು ವರ್ಬು ಏನು ಹೇಳಿದ್ದೆ ಈಸ್. ಆ ವರ್ಬಿನ ಪ್ರೆಸೆಂಟ್ ಪಾರ್ಟಿಸಿಪಲ್ಲಿ ಬೀಯಿಂಗ್ ಅಂತ ಆಗುತ್ತೆ, ಬೀಯಿಂಗ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ಲಿ ಬೀನ್ ಅಂತ ಆಗುತ್ತೆ. ಟು ವರ್ಬು ಆರ್ ಟು ಇನ್ಫಿನಿಟಿಯಲ್ಲಿ ಹೇಳ್ಬೇಕಾದ್ರೆ ಟು ಬಿ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತೀನಿ. ಮುಂದೆ ಹೊಸ ಹೊಸ ವಿಷಯ ಇದೆ ವರ್ಬಲ್ಲಿ. ಮುಂದಿನ ಹೊಸ ವಿಷಯ ಅದುವೇ ಆರ್ಡಿನರಿ ವರ್ಬ್ಸು ಅಥವಾ ಸಾಮಾನ್ಯ ಕ್ರಿಯಾಪದಗಳಂತಾಗುತ್ತೆ. ಇವುಗಳನ್ನ ನಾವು ಫಂಕ್ಷನ್ಸ್ ಅಂತ ಹೇಳ್ಬೇಕು. ಫಂಕ್ಷನ್ಸಲ್ಲಿ ಅರ್ಥ ಕನ್ನಡದಲ್ಲಿ ಕರ್ತೃಗಳು ಅಂತಾಗುತ್ತೆ. ಈ ಫಂಕ್ಷನ್ಗೆ ಅನುಗುಣವಾಗಿ 12 ವಿಭಾಗಗಳಾಗಿ, 12 ಭಾಗಗಳಾಗಿ ವಿಭಜನೆ ಮಾಡಲಾಗಿದೆ. ಅವುಗಳನ್ನ ನಾವು ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಸಾಮಾನ್ಯ ಕ್ರಿಯಾಪದಗಳು ಅಥವಾ ಆರ್ಡಿನರಿ ವರ್ಬ್ಸನ್ನು ನಾವು ಟೋಟಲಾಗಿ 12 ಅಥವಾ 12 ಡಿಫ್ರೆಂಟ್ ಟೈಪ್ಸ್ ಆಗಿ ಹೇಳ್ತಾ ಇದ್ದೀವಿ. ಹಾಗೆ ಹೇಳಬೇಕು ಕೂಡ ಅದೇ ನಮ್ಮ ಇಂಗ್ಲೀಷ್ grammar ಇದೆ, ನೋಡ್ಕೊಳ್ಳಿ. ನಂಬರ್ 1 ಟ್ರಾನ್ಸಿಟಿವ್ ವರ್ಬ್ಸ್ ಇದೆ. ನಂತರ ನಂಬರ್ 2 ಅಲ್ಲಿ ಇಂಟ್ರಾನ್ಸಿಟಿವ್ ವರ್ಬ್ ಇದೆ. ಹಾಗೆ ಮುಂದುವರೆದು ನಂಬರ್ 3ಯಲ್ಲಿ ಟ್ರಾನ್ಸಿಟಿವ್ ವರ್ಬ್ ಇದೆ. ನಂತರ ನಂಬರ್ 4ರಲ್ಲಿ ರಿಫ್ಲೆಕ್ಸಿವ್ ವರ್ಬ್ ಇದೆ. ಹಾಗೆ ಫಿಫ್ತ್ ಒನಲ್ಲಿ ಲೆಕ್ಸಿಕಲ್ ಅಂದರೆ ಮುಂದೆ ನೋಡೋಣ. ಲೆಕ್ಸಿಕಲ್ ಅಂದರೆ ವರ್ಬ್ ಇದೆ. ಹಾಗೆ ಸಿಕ್ಸ್ ಒನ್ನು ರ್ಯಾಗೇಟಿವ್ ಅಂದರೆ ಅದು ಕೂಡ ವರ್ಬ್ ಆಗುತ್ತೆ. ಮುಂದುವರೆದು ಸೆವೆಂತ್ ಒನ್ನು ಇದು ರೆಸಿಪ್ರೋಕಲ್ ವರ್ಬ್ಸ್ ಅಂತಿದೆ. ಇಲ್ಲಿ ಆಲ್ರೆಡಿ ಹೇಳಿದ್ದು ಮೊದಲೆರಡು ವರ್ಬ್ಸು ಅಂದರೆ ಟ್ರಾನ್ಸಿಟಿವ್ ವರ್ಬ್ಸು, ಇಂಟ್ರಾನ್ಸಿಟಿವ್ ವರ್ಬ್ಸಲ್ಲಿ ಅವುಗಳಿಗೆ ನಾವು ಸಕರ್ಮಕ ಅಕರ್ಮಕ ಕ್ರಿಯಾಪದಗಳು ಅಂತ ಹೇಳಬೇಕಾಗುತ್ತೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. Next type of verb is phrasal verb. Phrasal verb ಇದೆ. ಹಾಗೆ ನೈನ್ತ್ ಒನ್ ಲಿಂಕ್ ವರ್ಬ್ಸ್ ಅಂತ ಇದೆ. 10th one verbs of perception ಅಂತಿದೆ. ನಂತರ 11th one ಇನ್ಕೋವೇಟಿವ್ verbs ಅಂತಿದೆ. ಇನ್ಕೋವೇಟಿವ್ ವರ್ಬ್ಸ್ ಅಂದರೆ ಅದನ್ನು ಮುಂದೆ ನೋಡೋಣ. 12th one conjunctions of verbs ಇದೆ. ಕಂಜಂಕ್ಷನ್ಸ್ ಆಫ್ ವರ್ಬ್ಸ್ ಇದೆ, ಅದು ಏನಂತ ಮುಂದೆ ನೋಡೋಣ. ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಇಲ್ಲಿ ಅದೇ ಮೇಲೆ ತಿಳಿಸಿದ ಯಾವುದು ಟ್ರಾನ್ಸಿಟಿವ್ ವರ್ಬ್ಸು, ಇಂಟ್ರಾನ್ಸಿಟಿವ್ ವರ್ಬ್ಸು, ಇವುಗಳು ನಮಗೆ ಸಕರ್ಮಕ ಅಕರ್ಮಕ ಕ್ರಿಯಾಪದಗಳು ಅಂತ ಹೇಳಬೇಕಾಗುತ್ತೆ. ಉಳಿದ 4ಕ್ಕೆ, ಉಳಿದ 10ಕ್ಕೆ, ಅಂದರೆ ಉಳಿದ 12 ಹೇಳಿದ್ನಲ್ಲ, 12ರಲ್ಲಿ 2ಕ್ಕೆ ಸಕರ್ಮಕ ಅಕರ್ಮಕ ಕ್ರಿಯಾಪದಗಳು ಅನ್ಬೇಕಾಗುತ್ತೆ. ಮೇಲೆ ಹೇಳಿದ ಅಂದರೆ ಮೊದಲೇ ಫಸ್ಟ್ 1 and 2 ಹೇಳಿದ್ನಲ್ಲ, ಅವು ಸಕರ್ಮಕ ಕ್ರಿಯಾಪದಗಳಾಗುತ್ತವೆ, ಸಕರ್ಮಕ ಅನಕರ್ಮಕ ಕ್ರಿಯಾಪದಗಳಾಗುತ್ತವೆ. ಉಳಿದ 10 ಅಂದರೆ 12ರಲ್ಲಿ 2 ಓಕೆ, ಉಳಿದ 10 ಅಥವಾ 10 ಇವುಗಳಲ್ಲಿ ಕನ್ನಡದಲ್ಲಿ ಯಾವುದೇ ಅರ್ಥವಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆದರೆ ನಮಗೆ ಇವೆನ್ನೆರಡು 12 ವರ್ಬ್ಸ್ ಬಗ್ಗೆ ಗೊತ್ತಿರಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಎಲ್ಲ ವರ್ಬ್ಸ್ ಬಗ್ಗೆ ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ, ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇವಾಗ ನಾನು ಹೇಳ್ತಾ ಇರೋದು ಓನ್ಲಿ ಒನ್ ವರ್ಬು, ಅದು ಫಸ್ಟ್ ನಂಬರ್ 1 ಇದೆಯಲ್ಲ ಟ್ರಾನ್ಸಿಟಿವ್ ವರ್ಬ್ಸು, ಇಲ್ಲಿ ಹೇಳ್ಬೇಕಾಗಿದೆ. ಇಂಪಾರ್ಟೆಂಟ್ ವಿಷಯ ಇದೆ, ನೋಡ್ಕೊಳ್ಳಿ. ಇಲ್ಲಿ ಇವುಗಳಿಗೆ ಅಂದರೆ ಟ್ರಾನ್ಸಿಟಿವ್ ವರ್ಬ್ಸ್ ಅಂದರೆ ಇವುಗಳಿಗೆ ಕರ್ಮ ಬೇಕೇ ಬೇಕು ಅಥವಾ ಆಬ್ಜೆಕ್ಟು ಸೆಂಟೆನ್ಸಲ್ಲಿ ವಾಕ್ಯಗಳಲ್ಲಿ ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇದ್ದರೆ ಮಾತ್ರ ನಮ್ಮ ಇಂಗ್ಲೀಷು ಸೆಂಟೆನ್ಸು ಪರಿಪೂರ್ಣವಾಗುತ್ತದೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ಸಬ್ಜೆಕ್ಟ್ ನಿಮಗೆ ಗೊತ್ತಿರಬೇಕು ಅಂದರೆ ಯಾವುದೇ sentence must be completed with help of three parameters. They are subject and verb and object. Then only it will become a sentence. Subject ಅಂದರೆ ಕರ್ತೃಪದ, ವರ್ಬ್ ಅಂದರೆ ಕ್ರಿಯಾಪದ, ಆಬ್ಜೆಕ್ಟು ಅಂದರೆ ಕರ್ಮಪದ ಅಂತ ಹೇಳ್ತಾ ಆಗುತ್ತೆ. ಇಲ್ಲಿ ನಾನು ಹೇಳ್ತಾ ಇರೋದು ಟ್ರಾನ್ಸಿಟಿವ್ ವರ್ಬ್ಸಲ್ಲಿ ನಿಮಗೆ ವಾಕ್ಯಗಳಲ್ಲಿ ಆಬ್ಜೆಕ್ಟು ಅಥವಾ ಕರ್ಮಪದ ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಅದನ್ನು ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ನಾಳೆ ಕೊಡ್ತಾ ಇದ್ದೀನಿ. ಅಂದರೆ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಆಲ್ ಕ್ಲಾಸ್ ಮುಗಿಸಿರುವ ವರ್ಬ್ಸು ಅಥವಾ ಕ್ರಿಯಾಪದಗಳನ್ನ ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡು ಆಮೇಲೆ ಬಿಟ್ಟುವಂತಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಲಾಸ್ಟ್ ಸೆಂಟೆನ್ಸು ಇದು that. Thank you very much. Bye, take care.